ಬಿಗ್ ಬಾಸ್ ನಲ್ಲಿ ವೀಕೆಂಡ್ ಬಂತು ಅಂದ್ರೆ ಕಿಚ್ಚನ ಪಂಚಾಯತ್ಗಾಗಿ ಎಲ್ಲರೂ ಕಾಯ್ತಾ ಇರ್ತಾರೆ. ಹಾಗಾದ್ರೆ ಈ ವಾರ ಯಾರು ಎಲಿಮಿನೇಟ್ ಆಗಬಹುದು ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೀಗ ಬಾಟಮ್ 2 ನಲ್ಲಿ ಐಶ್ವರ್ಯ ಹಾಗೂ ತ್ರಿವಿಕ್ರಮ್ ಅವರು ಬಂದಿರ್ತಾರೆ. ಹಾಗಾಗಿ ಐಶ್ವರ್ಯ ಅವ್ರು ಹೋಗ್ತಾರಾ, ತ್ರಿವಿಕ್ರಮ್ ಹೋಗ್ತಾರಾ ಅನ್ನೋದನ್ನ ನೋಡ್ಬೇಕು. ಈ ಸರಿ ಟಾಸ್ಕ್ ಮುಗಿದ ಮೇಲೆ ತ್ರಿವಿಕ್ರಮ್ ಅವರು ತಮಗೆ ತಾವೇ ನಾಮಿನೇಟ್ ಮಾಡ್ಕೊಂಡಿದ್ರು. ಹಾಗಾಗಿ ಸುದೀಪ್ ಅವರು ಅದ್ರ ಬಗ್ಗೆ ಸಹ ಮಾತಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಸೆಲ್ಫ್ ನಾಮಿನೇಷನ್ ಮಾಡ್ಕೊಳ್ಳೋ ಆಗಿಲ್ಲ ಅಂತ ಹೇಳಿದ್ರು ಸಹ ಇವರು ಅದನ್ನೇ ಮಾಡಿದ್ರು. ಹಾಗಾಗಿ ತ್ರಿವಿಕ್ರಮ್ ಅವರಿಗೆ ಸ್ವಲ್ಪ ಬುದ್ಧಿ ಕಳ್ಸೋಣ ಅಂತ ಒಂದು ಚಮಕನ್ನ ಸುದೀಪ್ ಅವರು ಕೊಡ್ತಾರೆ. ತ್ರಿವಿಕ್ರಮ್ ಅವರಿಗೆ ನೀವು ಎಲಿಮಿನೇಟ್ ಆಗಿದ್ದೀರಾ ಅಂದ್ರೆ ಮನೆಯಿಂದ ಔಟ್ ಆಗಿದ್ದೀರಾ, ಸಾರಿ ಅಂತ ಸುದೀಪ್ ಅವರು ಹೇಳ್ತಾರೆ. ನಂತರದಲ್ಲಿ ಅದನ್ನ ಫ್ರಾಂಕ್ ಅಂತ ಹೇಳ್ತಾರೆ. ತ್ರಿವಿಕ್ರಮ್ ಅವರಿಗೆ ಒಂದು ಚಮಕನ್ನ ಕೊಡ್ತಾರೆ. ಹಾಗಾದ್ರೆ ಇವರ ಎಲಿಮಿನೇಷನ್ ಇರೋದಿಲ್ಲ, ಯಾಕಂದ್ರೆ ವೋಟಿಂಗ್ ಲೈನ್ ಇಲ್ಲದಿರೋ ಕಾರಣದಿಂದ ಎಲಿಮಿನೇಷನ್ ಇಲ್ಲ ಅಂತ ಅನ್ಕೊಂಡಿದೀವಿ. ಇನ್ಯಾವ ರೀತಿ ಬಿಗ್ ಬಾಸ್ ಟ್ವಿಸ್ಟ್ ಅನ್ನ ಕೊಡ್ತಾರೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ ನಲ್ಲಿ ನೋಡ್ಬೇಕಾಗತ್ತೆ. ನೀವು ಸಹ ಬಿಗ್ ಬಾಸ್ ನ ಫಾಲೋ ಮಾಡ್ತಾ ಇದ್ರೆ ಯಾರು ಈ ಸಲ ವಿನ್ ಆಗ್ಬೇಕು ಅನ್ನೋದನ್ನ ಕಮೆಂಟ್.